ಒಂದೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನ ಭಾರತ ದೇಶದ ತುಂಬ ಬಹಳ ವಿಜೃಂಭಣೆಯಿಂದ, ಸಂಭ್ರಮದಿಂದ, ಸಡಗರದಿಂದ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಒಂದು ಒಳ್ಳೆಯ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಭಾರತ ರತ್ನ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾದಗಳಿಗೆ ಶಿರಬಾಗಿ ನಮಿಸುತ್ತಾ, ಬುದ್ಧ, ಬಸವ, ಅಂಬೇಡ್ಕರರು, ರಾಮಸ್ವಾಮಿ ಪೇರಿಯರ್, ಸಾಹು ಮಹಾರಾಜ್,
ಕಾರಣ, ಎಲ್ಲ ಜನರು ಕೂಡ ಅವರ ಸಂವಿಧಾನದಲ್ಲಿ ಸಮಾನತೆ, ಸ್ತ್ರೀ ಸಮಾನತೆ, ಅಸ್ಪೃಶ್ಯತೆ, ಜಾತೀಯತೆ, ಮೂಢನಂಬಿಕೆ ಎಲ್ಲವನ್ನ ಹೋಗಲಾಡಿಸಿ ಎಲ್ಲರಿಗೂ ಕೂಡ ಸ್ವತಂತ್ರವಾಗಿ ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ಕೂಡ ರಾಷ್ಟ್ರಪತಿ ಆಗ್ತಕ್ಕಂಥದ್ದು, ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು, ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು, ಯಾವುದೇ ಉನ್ನತ ಹುದ್ದೆಯನ್ನು ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ, ಎಲ್ಲರಿಗೂ ಕೂಡ ಸಮಾನತೆ ಹಕ್ಕು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಸರ್ವ ನಾಡಿನ ಜನತೆಗೆ ಕೋರುತ್ತೇನೆ.
ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ನಾರಾಯಣ ಗುರು ಮುಂತಾದ ಮಹಾನಾಯಕರನ್ನ ನಮ್ಮ ಹೃದಯ ಮನಗಳಲ್ಲಿ ನಮಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಇಂದಿನ ಜಗತ್ತಿನಲ್ಲಿ ಮಾರಿ ಬಂದಿರತಕ್ಕಂಥ ಹಣವನ್ನ ಸೀರೆಯ ಜಡೆಯಲ್ಲಿ ಕಟ್ಟಿಕೊಂಡು ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸಕ್ಕೆ
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೆಯ ಜಯಂತ್ಯುತ್ಸವವನ್ನು ನಾವೆಲ್ಲರೂ ಪಿ ಡಬ್ಲ್ಯೂ ಡಿ ಭವನದ ಅಧಿಕಾರಿ ಸಿಬ್ಬಂದಿಯವರು ಎಲ್ಲರೂ ಒಗ್ಗಟ್ಟಾಗಿ ಸುಮಾರು ಐದು ವರ್ಷಗಳಿಂದ ನಿರಂತರವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಆ, ಪ್ರೀತಿ ವಿಶ್ವಾಸದಿಂದ ನಾವೆಲ್ಲ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆ, ಮಾಡ್ತಾ ಬಂದಿದ್ದೀವಿ.
ಅಂತಹ ತಾಯಿ ಮನೆಯ ಮೇಲೆ ಮಕ್ಕಳ ಭವಿಷ್ಯ ಮುಂದುವರಿಬೇಕಾದ್ರೆ ಮನೆಯಲ್ಲಿ ಸಾಧನ ಬಹಳ ದೊಡ್ಡ ಇರುವಂತಹದ್ದು ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಮುಂದೂ ಕೂಡ ಮಾಡ್ತೀವಿ. ತಮ್ಮೆಲ್ಲರ ಒಂದು ಸಹಕಾರವನ್ನು ಇರಬೇಕು.
ಇಲ್ಲಿ ಕರೆಸಿ ನಮ್ಮನ್ನ ಸನ್ಮಾನಿಸಿ ಸತ್ಕರಿಸಿಕ್ಕಾಗಿ ಮಾತಾಡಲಿಕ್ಕೆ ಮಾಡಿಕೊಟ್ಟಿದ್ದಕ್ಕಾಗಿ ಈ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ಸೋದರಿಯರಿಗೂ, ಎಲ್ಲ ಹಿರಿಯರಿಗೂ ನನ್ನ ಅನಂತ.
ನಾವೆಲ್ಲ ಬಾಬಾ ಸಾಹೇಬ್ ಅಂಬೆ ಅಂಬೇಡ್ಕರ್ ಸಾಹೇಬರು ಅವರು ಮಾರ್ಗದರ್ಶನದಂತೆ ನಾವು ನಡೀತಾ ಇದ್ದೇವೆ, ಮುಂದೂ ಕೂಡ ನಡೀತೀವಿ ಎಂದು ಹೇಳುತ್ತಾ ತಮ್ಗೆಲ್ಲರಿಗೂ ಬಾಬಾ ಸಾಹೇಬ್ ಅಂಬೆ- ಅಂಬೇಡ್ಕರ್ ಅವರ ಆ ಜಯಂತಿಯ ಆರ್ಥಿಕ ಶುಭಾಶಯವನ್ನು ಕೋರುತ್ತಾ ನಾನು ಒಂದೆರಡು ಮಾತು.
ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವ ಅಂಗವಾಗಿ ನಾನು kalburgi ಯ ಎಲ್ಲ ಜನತೆಗೆ ಹಾರ್ದಿಕ ಹಾರ್ದಿಕವಾದ ಶುಭಾಶಯಗಳನ್ನು ಕೋರುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಬರೀ ಏನಪ್ಪ ಅಂದ್ರೆ ಒಂದು ರಾಜ್ಯದಲ್ಲೆಲ್ಲ, ದೇಶದಲ್ಲ, ಇಡೀ ಪ್ರಪಂಚದಲ್ಲಿ ಏನಪ್ಪ ಅಂದ್ರೆ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ಅಂತ ಮಹಾನ್ ವ್ಯಕ್ತಿಯನ್ನ ಇವತ್ತು ನಾವು ನೆನೆಸ್ಕೊಳ್ಳುವಂಥ ದಿವಸ. ಅವರ ಜಯಂತಿ ಅಂಗವಾಗಿ ನಾವು ಇಲ್ಲಿ ಜಗತ್ ವೃತ್ತದಲ್ಲಿ ಏನಪ್ಪ ಅಂದ್ರೆ ಲೋಕೋಪಯೋಗಿ ಇಲಾಖೆಯ ವತಿಯಿಂದ ತಿಮ್ಮಾಪುರ ಸರ್ಕಲ್ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಎಲ್ಲರೂ ಏನಪ್ಪ ಅಂದ್ರೆ ಬಂದು ಸಹಕರಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನಾನು ಬಾಬಾ ಸಾಹೇಬ್ನ ನಮನಗಳನ್ನು ಸಲ್ಲಿಸುತ್ತಾ, इंसानों को गुलाम बनाकर हजारों बादशाह बने हैं, इंसानों को गुलाम बनाकर हजारों बादशाह बने हैं, लेकिन गुलामों को इंसान बनाकर एक ही बादशाह बने हैं, वो doctor B R Ambedkar. Thank you. Jai Bhim, Jai Ambedkar.